ಅಳಗವಾಡಿಯಲ್ಲಿ ಸಭಾಭವನ, ನವೀಕೃತ ಪಂಚಾಯತ್ ಕಟ್ಟಡ ಉದ್ಘಾಟನೆ. ಶೈಕ್ಷಣಿಕವಾಗಿ ಜನ ಜಾಗೃತರಾದರೆ ದೇಶದ ಭವಿಷ್ಯ ಉಜ್ವಲವಾಗುತ್ತದೆ: ಅಮರೇಶ್ವರ ಶ್ರೀಗಳು. ಶೈಕ್ಷಣಿಕವಾಗಿ ಜನ ಜಾಗೃತರಾದರೆ ಮಾತ್ರ ದೇಶದ ಭವಿಷ್ಯ ಉಜ್ವಲವಾಗುತ್ತದೆ. ಜನರು ಎಲ್ಲಿಯವರೆಗೆ ಶೈಕ್ಷಣಿಕವಾಗಿ ಜಾಗೃತರಾಗುವುದಿಲ್ಲವೋ ಅಲ್ಲಿಯವರೆಗೆ ಭಾರತ ದೇಶದ ಭವಿಷ್ಯ ಉಜ್ವಲವಾಗುವುದಿಲ್ಲವೆಂದು ಕವಲಗುಡ್ಡದ ಅಮೋಘಸಿದ್ದೇಶ್ವರ ಸಿದ್ದಾಶ್ರಮ ಶ್ರೀ ಅಮರೇಶ್ವರ ಸ್ವಾಮೀಜಿ ಅಭಿಮತ ವ್ಯಕ್ತಪಡಿಸಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮ ಪಂಚಾಯಿತಿಯ ನವೀಕೃತ ಕಟ್ಟಡ ಹಾಗೂ ಮಹಾತ್ಮ ಗಾಂಧಿ ಸಭಾಭವನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಜನ ಯಾವಾಗ ಜಾಗೃತ ಆಗ್ತದ ಅವಾಗ ದೇಶದ ಭವಿಷ್ಯ ಉಜ್ವಲ ಆಗ್ತದ. ಎಲ್ಲಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ನಾವು ಗುಲಾಮಗಿರಿ ಇನ್ನೂ ಕೂಡ ದೇಶಕ್ಕೆ ಗಣರಾಜ್ಯ ಬಂತು, ಸ್ವಾತಂತ್ರ್ಯ ಬಂತು ಅಂತ ಹೇಳ್ತೀವಿ, ಯಾರಿಗೆ ಬಂದೈತಿ ಅಂತಕ್ಕಂಥ ಒಂದ್ಸಲ ನಾವು ಹಿಂದ್ಗಡೆ ವಿಚಾರ ಮಾಡ್ಬೇಕಾಗ್ತದೆ. ಕೆಲವೊಬ್ಬರು ಕಪಿಮುಷ್ಟಿ ಒಳಗ, ಕೆಲವೊಬ್ಬರು ಹಿಡಿತದೊಳಗಿರ್ತಕ್ಕಂಥ ಬದುಕು ಇನ್ನೂ ನಮ್ಮ ದೇಶದಲ್ಲಿ ನಡೆದದ. ಅದಕ್ಕೆ ನೀವೆಲ್ಲ ಶಿಕ್ಷಣವಂತರಾಗ್ಬೇಕು, ಶಿಕ್ಷಣವಂತರಾಗಿ ದೇಶಾಭಿಮಾನಿಗಳಾಗ್ಬೇಕು. ಅಂದಾಗ ಮಾತ್ರ ನಾವು ಭವ್ಯ ಭಾರತದ ಕನಸನ್ನ ನನಸು ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಕಲ್ಪನೆ ಇಟ್ಕೋಬೇಕಾಗ್ತದ. ಅಂತ ಅಪರೂಪದ ಕಾರ್ಯಕ್ರಮವನ್ನ ಗಣರಾಜ್ಯೋತ್ಸವದ ಅಂಗವಾಗಿ ಹಲವಾರು ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಒಳಗೊಂಡು ಸರ್ವ ಜನಾಂಗದ ಶಾಂತಿಯ ತೋಟ ಈ ಅಳಗವಾಡಿ ಗ್ರಾಮ ಪಂಚಾಯತಿ ಅನ್ನೋದಕ್ಕೆ ನಿದರ್ಶನ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟಿದ್ದೀರಿ. ಯಾಕಂದ್ರೆ ಎಲ್ಲ ಅಧಿಕಾರಿಗಳು ಕರೆದಿರಿ, ನಿವೃತ್ತಿ ಹೊಂದಿದವರು ಕರೆದಿರಿ, ವಿಶೇಷವಾಗಿ ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಅವರೆಲ್ಲ ಮಾಜಿ ಆಗ್ಯಾರಂದ್ರೂ ಕೂಡ ನಮಗ ಮಾರ್ಗದರ್ಶಕರು ಅಂತಕ್ಕಂಥದ್ದು ಏನು ದೊಡ್ಡ ಹೃದಯವನ್ನು ಬಂದಿಲ್ಲ. ಇದು ಪುಣ್ಯಾತ್ಮರು ನಾವು ಗ್ರಾಮದಲ್ಲಿ ಎತ್ತಲ್ಲ ಅವರಲ್ಲೇ ಆದ್ರೂ ನಮ್ಮ ರೈತರೆಲ್ಲ ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಸ್ಟೇಷನ್ದಾಗೂ ಎಲ್ಲಿಗೂ ಆಗಿರ್ತಕ್ಕಂಥ ಇಂಥ ದುಸ್ಸಂಗತಿಗಳು ಕೂಡ ಬಂದಿರತಕ್ಕಂಥದ್ದು. ಅದಕ್ಕೆ ಎದಕ್ಕಾಗಿ ನಾವು ದೇಶ ನಮ್ಮ ಜೀವನವನ್ನು ತ್ಯಾಗ ಮಾಡ್ಬೇಕಂತ ಕೇಳಿದ್ರೆ, ನೀನು ಹಿಂದೆ ಸುವರ್ಣ ಅಕ್ಷರ ಬರೆದಿರ್ತಕ್ಕಂಥ ಕಾರ್ಯಕ್ಕೆ ತ್ಯಾಗ ಮಾಡು. ಭಗತ್ ಸಿಂಗ್ ಅಂತವ್ರು, ಸಂಗೊಳ್ಳಿ ರಾಯಣ್ಣನ ತಗೋರಿ, ಹಲವಾರು ಪುಣ್ಯಾತ್ಮರು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಡಾಕ್ಟರ್ ಅಂಬೇಡ್ಕರ್ ಇರ್ಬೋದು, ಅವರೆಲ್ಲ ಈ ದೇಶದ ನಮ್ಮೆಲ್ಲರ ಒಳಿತಿಗಾಗಿ ಆ ಮಾನವ ಬರೀತಾರ, ಬಡವನ ಗುಡಿಸಿನಲ್ಲಿ ಹೋರಾಟದ ಹಣತೆಯನ್ನು ಹಚ್ಚಿದ್ದೇನೆ, ಆರದ ಹಾಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಿಮ್ದು ತಿಳ್ಕೊಂಡು ಅಂಬೇಡ್ಕರ್ ಸಂದೇಶವನ್ನು ಕೊಡ್ತಾ ಇದ್ದರು. ಆ ಮಾನವರು ಕೊಟ್ಟಿರ್ತಕ್ಕಂಥ ನಮ್ಗೆಲ್ಲ ಸ್ವಾತಂತ್ರ್ಯದ ಅಥವಾ ಏನು ಅಂತ ಕೇಳಿದ್ರೆ, ನಮ್ಗೆಲ್ಲ ಪುಣ್ಯಾತ್ಮರು ಈ ದೇಶಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಕರಡುಯನ್ನ ಅಥವಾ ಆಡಳಿತ ಸೂತ್ರದ ದಿನವನ್ನು ಇವತ್ತು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಅಂತ ಕಾರ್ಯವನ್ನ ಇವತ್ತು ಅಪರೂಪವಾಗಿ ಆಯೋಜನೆ ಮಾಡ್ತಕ್ಕಂಥ ತಮ್ಗೆಲ್ಲರಿಗೂ ಕೂಡ ಶುಭ ಆಗಲಿ ಕೋರ್ತಾ, ಮತ್ತೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಶುಭಾಶಯಗಳು ತಮ್ಗೆಲ್ಲ ತಿಳಿಸ್ತಾ ನನ್ನನ್ನು ಕರೆಸಿ ಮಾತನ್ನ ಅವಕಾಶ ಮಾಡಿಕೊಟ್ಟಿದ್ದು ತಮ್ಗೆಲ್ಲ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ದೇಶಾಭಿಮಾನ ಕೊಡ್ತಕ್ಕಂಥ ಕಾರ್ಯವನ್ನ ಶಾಲಾದವರು ಮಾಡಿರ್ತಕ್ಕಂಥದ್ದು ಬಹಳ ಖುಷಿ ಕೊಡ್ತಕ್ಕಂಥ ಕೆಲಸ ಬಂದು ನಾವೆಲ್ಲ ಶಾಲೆಯಲ್ಲಿ ಕಲಿಸ್ಬೇಕಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ಇವತ್ತು. ನಾವೇನು ಅಂತ ಕೇಳಿದ್ರ, ಭಾರತ ಮಾತೆಗೆ ಇವತ್ತು ಗಣರಾಜ್ಯೋತ್ಸವ ಎಪ್ಪತ್ತೈದು ವರ್ಷಗಳು ಬಂದಾಗ ಇದು ಸುಲಲಿತವಾಗಿ ಬಂದಿಲ್ಲ, ಯಾರು ಪ್ರೇಮದಿಂದ ನಮ್ಮ ಕೈಯಕ್ಕೆ ಕೊಟ್ಟಿಲ್ಲ. ನಮ್ಗೆ ಏನು ಅಂತ ಕೇಳಿದ್ರ, ತ್ಯಾಗ, ಬಲಿದಾನ, ರಕ್ತದ ಮಡುವಿನಿಂದ ಅವೆಲ್ಲ ಪಡೆದುಕೊಂಡಿರ್ತಕ್ಕಂಥ ಮುಂದಿನ ಯುವ ಪೀಳಿಗೆಗೆ ಅದು ಗೊತ್ತಾಗ್ಬೇಕು ಬಂಧುಗಳು, ಯುವ ಪೀಳಿಗೆಗೆ ಗೊತ್ತಾಗ್ಬೇಕು. ಅಂತ ಒಂದು ಸಂದರ್ಭ ಆ ಭಗತ್ ಸಿಂಗ ನಕ್ ನಗ್ತಾ ನೇಣಿಗೆ ಹೋಗ್ತಕ್ಕಂಥ ಪ್ರಸಂಗದೊಳಗ ಆ ಬ್ರಿಟಿಷ್ ಅಧಿಕಾರಿ ಕೇಳ್ತಾರಂತ, ನೀನು ಸಾಯ್ಲಿಕ್ಕೆ ಹೊಂಟಿದ್ಯೋ, ಇನ್ ಕೆಲವೇ ಕೆಲವು ಕ್ಷಣದಲ್ಲಿ ನಿನ್ ಮರಣ ಆಗ್ತದ, ಇಂಥ ಮರಣದ ಸಂದರ್ಭದಲ್ಲಿ ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದೀವಿ, ನಿನ್ನ ಮುಖದ ಮೇಲೆ ಇಷ್ಟು ಗಣರಾಜ್ಯೋತ್ಸವ ಅಂತಕ್ಕಂಥದ್ದು. ಇಂಥ ಈ ದೇಶಕ್ಕೆ ತನ್ನದೇ ಆಗಿರ್ತಕ್ಕಂಥ ಚೌಕಟ್ಟಿನ ಮಧ್ಯದಲ್ಲಿ ಆಡಳಿತ ಸೂತ್ರ ಇದೇ ರೀತಿ ನಡಿಬೇಕು, ಗ್ರಾಮ ಪಂಚಾಯತ್ ಹಿಂಗೆ ಇರಬೇಕು, ಶಾಸಕನಾಗಿರ್ತಕ್ಕಂಥ ಇರಬೇಕು, ಪ್ರಜೆಗಳು ಮತದಾನ ಈ ರೀತಿ ಚಲಾವಣೆ ಮಾಡಬೇಕಂತಕ್ಕಂಥ ಹತ್ತು ಹಲವು ಯೋಜನೆಗಳನ್ನ ನೂರಾರು ಒಂದು ವ್ಯವಸ್ಥೆಯ ಕರಡನ್ನ ಇವತ್ತು ಲೋಕ ಅರ್ಪಣೆ ಮಾಡಿರ್ತಕ್ಕಂಥ ಈ ಶುಭ ಗಳಿಗೆ ಅಂತಕ್ಕಂಥದ್ದು ಕೂಡ ಪುಣ್ಯಾತ್ಮರು ಮರಿಬಾರದಂತಕ್ಕಂಥದನ್ನ ಮಕ್ಕಳು ಬಂದು ಆ ವಿಶೇಷವಾಗಿರ್ತಕ್ಕಂಥ ಭಗತ್ ಸಿಂಗ್ನ ಸಂದೇಶವನ್ನ ಆ ನೇಣಿಗೆ ಹಾಕ್ತಕ್ಕಂಥ ಆ ಬ್ರಿಟಿಷರ್ ಮಟ್ಟೆಯಲ್ಲಿ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಕರೆದು ತುಂಬುವಾಗಿರ್ತಕ್ಕಂಥ ಶಾಲನ್ನು ಹೊದಿಸಿ ಅವರಿಗೆ ಕಾಣಿಕೆಯನ್ನು ಕೊಡ್ತಕ್ಕಂಥ ಅಥವಾ ನೆನಪಿನ ಒಂದು ಕಾಣಿಕೆಯನ್ನು ಕೊಡ್ತಕ್ಕಂಥ ಮತ್ತು ಎಲ್ಲ ನಿವೃತ್ತಿ ಹೊಂದಿರತಕ್ಕಂಥ ಶಿಕ್ಷಕರನ್ನ ನಿಜವಾಗಿರ್ತಕ್ಕಂಥ ಒಂದು ಚುನಾಯಿತ ಪ್ರತಿನಿಧಿಗಳು ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗೆ ಜನರ ಎಲ್ಲರ ಮನಸ್ಸನ್ನ ಗೆಲ್ಲಲಿಕ್ಕೆ ಏನ್ ಮಾಡ್ಬೇಕು ಅಂತಕ್ಕಂಥದನ್ನು ನೋಡ್ಬೇಕಾಗಿತ್ತು. ನಾವು ಅಳಗೋಡಿಗೆ ಗ್ರಾಮ ಪಂಚಾಯತಿಗೆ ಒಂದ್ಸಲ ಬಂದು ಭೇಟಿ ಕೊಟ್ಟಾಗ ಗೊತ್ತಾಗ್ತದೆ ಬಂದು ಅಷ್ಟೊಂದು ಅಪರೂಪವಾಗಿರ್ತಕ್ಕಂಥ ಗುಡಿಯೊಳಗ ದೇವರನ್ನ, ಕಲ್ಲಾಗ ದೇವರನ್ನ, ಮಣ್ಣಾಗ ದೇವರ ಅಂತ ಹುಡುಕೋತ ಹೊಂಟಿದೀವಿ. ಆ ಮುಂದೆ ಕಾಣ್ತಕ್ಕಂಥ ಸರ್ವರನ್ನ ಪ್ರೀತಿಸುವ ಅದು ನಿನ್ನ ದೇವರು ಅಂತಕ್ಕಂಥ ಮಾತನ್ನ ನಮ್ಮ ದೇಶ ನಮ್ಗೆ ಕಲಿಸಿಕೊಟ್ಟಿರ್ತಕ್ಕಂಥ ಬಸವಣ್ಣ ಇವನಾರವ ಇವನಾರವ ಎಂದೆನಿಸಲು ಇವ ನಮ್ಮವ ಇವ ನಮ್ಮವ ನಿಮ್ಮ ಭಾವನೆ ಮಗನಿಂದ ಎನಿಸು ಅಂತಕ್ಕಂಥ ತತ್ವವನ್ನ ಇವತ್ತು ನಾನು ಅಳಗೋಡೆ ಗ್ರಾಮ ಪಂಚಾಯತಿಲಿ ಮತ್ತು ಗ್ರಾಮದಲ್ಲಿ ನೋಡ್ತಕ್ಕಂಥದ್ದು. ಅದಕ್ಕೆ ನನಗೆ ಹೇಳಿದ್ರು ಕುಮಾರ್ ಅವ್ರು ಬಂದು, ನಿಮ್ಗೆ ಹೊಟ್ಟೆ ಒಂದು ತಾಸಿನಾಗ ಬಿಟ್ಬಿಡ್ತೀವಿ ಅಂತೇಳಿ. ನೀವೆಲ್ಲ ಬಿಟ್ಟಿಲ್ಲ ನಾನು ಹೋಗ್ಬಾರ್ದು ಅಂತಕ್ಕಂಥ ಒಂದು ಇಚ್ಛ ನಾನು, ಯಾಕಂದ್ರೆ ನೀವೆಲ್ಲ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡಿದಾಗ ನಾನು ಇನ್ನೂ ಇರ್ಬೇಕು ಅನಿಸ್ತದ. ಆದ್ರೆ ನಿಮ್ಗಿಂತ ಮುಂಚಿತವಾಗಿ ನಾನು ರಾಮದುರ್ಗ ತಾಲೂಕು ಸಾಲಹಳ್ಳಿಯಲ್ಲಿ ಕಾರ್ಯಕ್ರಮಕ್ಕೆ ನಾನು ಒಪ್ಕೊಂಡಿದ್ದೀನಿ. ಅನಿವಾರ್ಯತೆ ಹೋಗ್ತಕ್ಕಂಥ ಇರೋದು. ಇಂಥ ಶುಭ ಗಳಿಗೆಯನ್ನ ನಾನು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ, ನಾಲ್ಕು ನುಡಿಯನ್ನ ನಿಮ್ ಜೋಡಿ ಹಂಚ್ಕೊಳ್ಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ.
ತಾಲೂಕ್ ಪಂಚಾಯಿತಿ ಇಒ ವಿಠಲ್ ಚಂದರ್ಗಿ ನೂತನ ಸಭಾಭವನ ಉದ್ಘಾಟಿಸಿ ಮಾತನಾಡುತ್ತಾ, ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿಗೆ ಎಲ್ಲ ಸದಸ್ಯರ ಹಾಗೂ ಗ್ರಾಮಸ್ಥರ ಸಹಕಾರ ಬಹಳ ಮುಖ್ಯ ಎಂದರು.
ಕೆಎಲ್ಇ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಹನುಮಂತ್ ಗುರವ್ ಮಾತನಾಡಿ, ಇಂದಿನ ಯುವಕರು ಮೊಬೈಲ್ದಿಂದ ಪುಸ್ತಕ ಓದುವುದು ಕಡಿಮೆಯಾಗಿದೆ. ಗ್ರಾಮದಲ್ಲಿನ ವಿದ್ಯಾರ್ಥಿಗಳು ಪುಸ್ತಕ ಓದುವುದು ರೂಢಿ ಮಾಡಿಕೊಳ್ಳಬೇಕು. ವಿದ್ಯಾರ್ಥಿಗಳಲ್ಲಿ ಓದುವ ಅಭಿರುಚಿ ಹೆಚ್ಚಿಸಲು ಗ್ರಾಮ ಪಂಚಾಯಿತಿಯವರು ಗ್ರಾಮದಲ್ಲಿ ಸುಸಜ್ಜಿತ ಡಿಜಿಟಲ್ ಗ್ರಂಥಾಲಯ ನಿರ್ಮಾಣ ಮಾಡಿದ್ದಾರೆ. ಈ ಗ್ರಂಥಾಲಯದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್ ಬನಶಂಕರಿ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷ ವಿದ್ಯಾಶ್ರೀ ಹಂಜೆ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹಾದೇವ್ ಶಿರಗೂರಿ, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ಹನುಮಂತ್ ನಾಯಿಕ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ಮಾಜಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರೇವಣ್ಣ ಸರವ್ ಸ್ವಾಗತಿಸಿದರು. ಶಿಕ್ಷಕ ಗುರು ಮಠಪತಿ ನಿರೂಪಿಸಿದರು. ಪಿಡಿಒ ಶಶಿಧರ್ ಮಾಲ್ಗಾರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.